ನಮಸ್ತೆ, ನಾನು ಎಸ್ ಉಮೇಶ್ ರವರ ಕಾಶ್ಮೀರಿ ಡೈರಿ ಅನ್ನೋ ಪುಸ್ತಕದ ಬಗ್ಗೆ ಮಾತಾಡ್ತಾ ಇದ್ದೆ. ಅಂದರೆ ನಾನು ಹೇಳಿದ್ದೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ, ಅಂದರೆ ನಾನು ಹಿಂದೆ ಹೇಳಿದ್ದು ಬಂದು ಏನು ಅಂದರೆ ನಮ್ಮ ಕಾಶ್ಮೀರದ ಒಂದು ಮಸೀದಿಯಲ್ಲಿ ಉಗ್ರರು ಯಾವ ರೀತಿ ಅಡಗುತಾಣವನ್ನಾಗಿ ಮಾಡಿಕೊಂಡಿದ್ರು, ಸರಿಸುಮಾರು ಇಪ್ಪತ್ತೊಂದು ದಿನಗಳ ಕಾಲ ಭಾರತೀಯ ಸೈನ್ಯ ಸಾಹಸ ಪಟ್ಟರೂ ಸಹ ಸ್ಥಳೀಯ ಸರ್ಕಾರದ ಕುಮ್ಮತ್ತಿನಿಂದಾಗಿ ಯಾವ ಉಗ್ರರಿಗೂ ಏನೂ ತೊಂದರೆ ಆಗದೇ ಇರೋ ರೀತಿ ಆಗೋಯ್ತು ಅಂತ. ಅಂದರೆ ನಮ್ಮ ಸೈನಿಕರು ಅಂದಿನಿಂದ ಇಂದಿನವರೆಗೂ ಏನೇ ಮಾಡ್ತಾ ಇದ್ರೂ ಅದು ನಮ್ಮ ಭಾರತಕ್ಕೋಸ್ಕರ. ಆದರೆ ಅದನ್ನು ನಮ್ಮ ಅಂದಿನ ಇಂದಿನ ನಾಯಕರುಗಳು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳಿಲ್ವೇನೋ ಅಂತ ಅನ್ನಿಸುತ್ತೆ. ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಹಾಗೆ ನಾನು ಹಿಂದೆ ಹೇಳಿದ್ದೆ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಶ್ಮೀರಿ ಪಂಡಿತರು ಯಾವ ರೀತಿ ಅವಮಾನಕ್ಕೋದ್ರು, ಅವ್ರ ಹೆಂಡತಿ ಮಕ್ಕಳು ಎಲ್ಲರೂ ತುಂಬ ಕ ತೊಂದರೆ ಪಟ್ಟರು. ಅಲ್ಲಿಂದ ಅವರು ಬೇರೆ ಬೇರೆ ಕಡೆ ಹೊರಟೋದ್ರು, ದೆಹಲಿ, ಅಮೃತ್ಸರ ಈ ಕಡೆ ಬೇರೆ ಬೇರೆ ಊರುಗಳ ಕಡೆ ಗುಳೆನೇ ಹೊರಟೋದ್ರು. ಯಾಕಂದರೆ ಉಗ್ರರು ಕೊಡ್ತಿದ್ದಂಥ ಕಾಟವನ್ನು ತಾಳ್ಕೊಳಕ್ಕಾಗ್ದೇ ಅವರು ಬೇರೆ ಬೇರೆ ಕಡೆ ಹೊರಟೋದ್ರು ಅಂತ ಹೇಳ್ತಾ ಇದ್ದೆ. ಹಾಗಿದ್ರೆ ಅಂದರೆ ಈ ಕಾಶ್ಮೀರಿ ಪಂಡಿತರಿಗೂ ಉಗ್ರರಿಗೂ ಯಾವ ರೀತಿ ಸಂಬಂಧ, ಇದು ಯಾವಾಗಿಂದ ಶುರುವಾಯಿತು ಅಂತ ಅನ್ನೋದಾದರೆ, ತುಂಬ ಅಂದರೆ ಹೇಳ್ತಾಯಿದ್ರು ಕಾಶ್ಮೀರಿ ಪಂಡಿತರಿಗೆ ಆ ಉಗ್ರರು ಹೇಳ್ತಾ ಇದ್ರಂತೆ, ನೀವು ಹೋಗಬೇಕು ಮನೆಯಿಂದ ಆಚೆ, ಆದರೆ ನಿಮ್ಮ ಹೆಂಡತಿ ಮಕ್ಕಳನ್ನು, ಅಂದರೆ ನಿಮ್ಮ ಮನೆಯಲ್ಲಿರುವಂಥ ವಯಸ್ಸಿರುವಂಥ ಸ್ತ್ರೀಯರನ್ನು ಬಿಟ್ಟು ಹೋಗಿ ಅಂತ ಹೇಳ್ತಾ ಇದ್ರಂತೆ. ಆ ಟೈಮಲ್ಲಿ ಲೆಕ್ಕ ಹಾಕ್ಕೊಳ್ಳಿ, ಎಷ್ಟೊಂದು ಜನ ಯುವತಿಯರು, ಅಂದರೆ ಇನ್ನು ವಯಸ್ಸಿರುವಂಥ ಯುವತಿಯರು, ಅವ್ರ ಮದುವೆ ಆಗಿರಲಿ ಏನೇ ಆಗಿರಲಿ, ಅವರು ತಮ್ಮ ಬಳಿಯಲ್ಲಿ ಚಾಕು ಕತ್ತಿನ ಜೊತೆಲೇ ಇಟ್ಕೊತಿದ್ರಂತೆ. ಒಂದು ವೇಳೆ ಕಾ ಉಗ್ರರು, ಮುಸಲ್ಮಾನರು ಉಗ್ರರು ಏನಾದರೂ ಅವ್ರ ಮೇಲೆ ಆಕ್ರಮಣ ಮಾಡೋಕ್ಕೆ ಅಥವಾ ಅತ್ಯಾಚಾರ ಮಾಡೋಕ್ಕೆ ಬಂದಾಗ ಅವರೇ ಚಾಕು ಹಾಕ್ಕೊಬಿಡ್ತಿದ್ರಂತೆ. ಇನ್ನೂ ಒಂದು ಎಷ್ಟೋ ಕಾಶ್ಮೀರಿ ಪಂಡಿತರು ಅವರ ಮನೆಯ ಹೆಣ್ಣು ಮಕ್ಕಳನ್ನು ಅವರೇ ಕೊಲ್ಲೋದಕ್ಕೆ ಸಹ ಮುಂದಾಗ್ತಿದ್ರಂತೆ. ಅಂದರೆ ನಮ್ಮ ಹೆಣ್ಮಕ್ಳು ಶೀಲವನ್ನು ಕಳ್ಕೊಂಡು ಅವರಿಂದ ಬರ್ಬರವಾಗಿ ಕೊಲೆಯಾಗೋದಕ್ಕಿಂತ ನಾವೇ ಕೊಲೆ ಮಾಡೋ ಮಟ್ಟಿಗೆ ಅವರು ಅಷ್ಟು ಕೆಟ್ಟದಾಗಿ ನಡೆಸ್ಕೊಂಡ್ರು. ಯಾಕೆ ಹಂಗಾಯಿತು ಅಂದರೆ ಅದ್ರ ಟೈಮಲ್ಲಿ ಈ ನಮ್ಮ ಭಾರತೀಯ ಸೈನ್ಯನೂ ಸಹ ಸಹಾಯಕ್ಕೆ ಬರುತ್ತೆ ಅಂತ ಕಾಯ್ತಾರೆ, ಆದರೆ ಕ ಬರೋದೇ ಇಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮ ಭಾರತೀಯ ಸೈನ್ಯಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನು ಕೊಡಬೇಕು. ಅದು ಒಪ್ಪಿಗೆಯನ್ನು ಕೊಡದೇ ಇದ್ದರೆ ಯಾವುದೇ ಕಾರಣಕ್ಕೂ ಸೈನ್ಯ ಮುಂದುವರಿಯೋ ಹಂಗಾಗಿಲ್ಲ. ಹಂಗಾಗಿ ಯಾವುದೇ ಸಹಾಯವನ್ನು ನಿರೀಕ್ಷಿಸೋಕ್ಕಾಗಲೇ ಇಲ್ಲ. ಅಂದರೆ ಆ ಟೈಮಲ್ಲಿ ಕ ಕೇಂದ್ರ ಸರ್ಕಾರ ಜಗಮೋಹನ್ ರಾ ಅವ್ರನ್ನ ಜಮ್ಮು ಕಾಶ್ಮೀರದ ರಾಜ್ಯಪಾಲರನ್ನಾಗಿ ನೇಮಕ ಮಾಡಿರುತ್ತೆ. ಒಬ್ಬ ದಕ್ಷ ಆಡಳಿತಗಾರ ಅವರು ಸಹ ಅಂತ ಹೆಸರು ಮಾಡಿರ್ತಾರೆ. ಅವರು ನವದೆಹಲಿಯಿಂದ ಕಾಶ್ಮೀರಕ್ಕೆ ವಿಮಾನದಲ್ಲಿ ಬಂದಿಳಿದ್ರು, ಬಂದಿಳಿಯೋ ಟೈಮ್ಗೆ ಆಗಲೇ ಪರಿಸ್ಥಿತಿ.